ಆ ಸಮಯದೊಳಗೆ ರಾಜಾಸನಕ್ಕೆ, ಆ ಸಮಯದೊಳಗೆ ರಾಜಾಸನದಿ ಮದನ ನಿಮ್ಮ ಸುಗುಣ ಏರಿರಲು ವಾಸವನ ತೆರದಿಯೇ ದಾಸಿಯರು ಚಾಮರವ ಬೀಸುತ್ತೆ ಗಾರ್ವಿ ಸುವಾಸಿನಿಯರ್ ಗಾನ ಪಾಡುತ್ತ ದೋಷಗೊಳಿಸಲು ಬಳಿರೆ ಪರಾಕ್ರಮ ಗಂಭೀರವ ಇರುವಂತಹ ಸ್ಥಳ
ಅಲ್ಲಿರೇನಯ್ಯ ಸ್ಥಳಕ್ಕೆ ಯಾರಂತ ಕೇಳಿದ್ದೀರಿ?
ಸುಬುದ್ಧಿ ಮಹಾರಾಜರಂತ ಕೇಳಿದ್ದೇವೆ.
ನಿಮ್ಮ ಅಲ್ಲ, ಅವರು ಸುದ್ದಿ ಬಿಟ್ಟು ಬೇರೆ ಗೊತ್ತೇ ಇಲ್ವಾ ಅಂತ.
ಅಲ್ಲಿ ಇಲ್ಲಿಗೆ ಅವರೇ ಅಲ್ವಾ?
ಅಲ್ಲ, ಇಲ್ಲಿಗವ್ರೆ, ಆದ್ರೆ ಈಗ ಬಂದದ್ದು ನಾವಲ್ಲ ಸ್ವಾಮಿ.
ಹಾ, ನೀವು ಯಾರಂತ ಗೊತ್ತಾಗ್ಲಿಲ್ಲಲ್ಲ,
ಅಯ್ಯೋ, ನಿಮ್ಗೆ ಗೊತ್ತಾಗ್ಲಿಲ್ವಾ?
ನಿಮ್ಮ ಪರಿಚಯ ಆಗ್ಲಿಲ್ಲ.
ಮದನ ರಾಯರು ಬಂದಿದ್ದೇವೆ.
ಮದನ ಯಾರ ಮಗ ನೀವು?
ರಾಯರು. ಅಯ್ಯೋ, ಮಹಾಮಂತ್ರಿ, ಮುಖ್ಯಮಂತ್ರಿ,
ಓ, ದುಷ್ಟಬುದ್ಧಿ.
ಏಕಮಾತ್ರ ಜ್ಯೇಷ್ಠ ಪುತ್ರ ನಾನೇ.
ಓ, ಆಗ್ಬೋದು ಆಗ್ಬೋದು.
ಅಯ್ಯ, ಬಂದ ಕ್ಷಣದಲ್ಲಿ ಎಲ್ಲವರು ಹಾಡಿ ಹೊಗಳ್ತಾ ಇದ್ದಾರೆ.
ಹೋಯ್. ಹಾ,
ಆ ಸಮಯದಲ್ಲಿ ರಾಜಾಸನದಲ್ಲಿ ಮದನನೆಂಬ ಸುಗುಣ ವಾಸವನ ತೆರದಿ ಪೀಠವೇ ಏರಿರಲು.
ಮದನ. ಹಾ, ಹ್ಮ್ ಹ್ಮ್ ಹೋಯ್.
ಅಯ್, ಪೀಠ ಏರಿದ್ದಷ್ಟೇ ಅಲ್ಲ, ಪ್ರಾಪಂಚಿಕವಾಗಿ ವಿಚಾರ ಮಾಡುವುದಿದ್ರೆ ಯೋಗ ಇದ್ದವರಿಗೆ ಭಾಗ್ಯ ಇರುವುದಿಲ್ಲ, ಭಾಗ್ಯ ಇದ್ದವರಿಗೆ ಯೋಗ ಇರುವುದಿಲ್ಲ, ಎರಡು ಇದ್ದವರಿಗೆ ಗ್ರಾಚಾರವೇ ಸರಿ ಇರುವುದಿಲ್ಲ.
ಹ್ಮ್ ಹ್ಮ್ ಹಾ, ನೀವೀಗ ಯಾವ ಸಾಲಲ್ಲಿದ್ರಿ?
ನಮ್ದು ಮೂರನೇದು ಗ್ರಾಚಾರವೇ ಸರಿ ಇಲ್ಲ. ಹಾಗಂತ ಇದಕ್ಕೆ ಕಾರಣ ಯಾರು? ಬೇರೆ ಯಾರು ಅಲ್ಲ, ಹಿತಶತ್ರುಗಳ ಬಾಧೆ.
ಅದೇ ಹಿತಶತ್ರುಗಳು,
ನಮ್ಮ ಅಪ್ಪಯ್ಯನೇ ಇದಕ್ಕೆ ಕಾರಣ.
ಹಿತಶತ್ರುಗಳ ಬಾಧೆಯ?
ಹೌದಪ್ಪ. ಯಾವ ರೀತಿಯಲ್ಲಿ ಹೋಗಿ ನಮಸ್ಕಾರ ಮಾಡಿದಾಗ ನಮ್ಮ ಅಪ್ಪ ಹೇಳುವುದೇ ಅಂತದ್ದು ಗೊತ್ತುಂಟ?
ಹಾ
ಯಾಕೆ ಕೋಣ, ಯಾಕೆ ಕಣ್ಗಂಪ, ಯಾವ ಲಕ್ಕಿ ಮಂಜ, ಯಾಕೆ ಸಗಣಿ ಸುಬ್ಬ, ನಡೆ ಇಲ್ಲಿಂದ ಅಂತ ಹೇಳುದು.
ಹಾ,
ನಿಮ್ಮ ಅಪ್ಪ ನಮಸ್ಕಾರ ಮಾಡಿದ್ರೆ
ಮಗನೇ ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡ್ಲಿ, ಹಾ
ನೋಡಿದ್ರ ಉಳಿದವರ ಅಪ್ಪಂದಿರಿಗೂ ನನ್ನ ಅಪ್ಪಂದಿರಿಗೂ ನನ್ನ ಅಪ್ಪನಿಗೂ ಇರುವ ವ್ಯತ್ಯಾಸ ಹೆಚ್ಚು ಕಡಿಮೆ ಆಗ್ತದೆ ಸ್ವಾಮಿ. ಕಾರಣ ಏನು?
ಹಾ,
ತಲೆ ಬಿಸಿ ಅಷ್ಟು ಉಂಟು ನನಗೆ.
ಅಲ್ಲ.
ಯಾಕೆ? ಮೊನ್ನೆ ಮೊನ್ನೆ ಒಂದು ದಿವಸ ನಡೆದಂತಹ ಘಟನೆ. ಅಯ್ಯೋ, ಒಂದು 4 ದಿವಸ ಊರು ಬಿಡುವವನಿದ್ದೇನೆ ಮಗನೇ, ಇಲ್ಲಿ ಅಧಿಕಾರವನ್ನು ನೀನು ನೋಡ್ಕೊಳ್ಬೇಕು ಅಂದ್ರು.
ಹ್ಮ್,
ತಕ್ಷಣ ತಡ ಮಾಡಲಿಲ್ಲ, ಪೀಠ ಏರ್ದು ಇಳಿಲೇ ಇಲ್ಲ ನನಗೆ.
ಹೌದಾ?
ಪೀಠ ಏರಿದ ಕ್ಷಣದಲ್ಲಿ ಹೊಣೆಗಾರಿಕೆ.
ಜವಾಬ್ದಾರಿಕೆ ಉಂಟಲ್ಲ.
ಹೌದು, ಹಾಗಾಗಿ ಹೀಗೆಲ್ಲ ಹಿಂದೆ ಮುಂದಾಗುದು ನನಗೆ.
ಹಾ, ಹೌದಾ?
ಜೊತೆಗೆ ಏರಿದ ಕ್ಷಣದಲ್ಲಿ ಕೆಲವರೆಲ್ಲ ನಮ್ಮಲ್ಲಿ ಹಿರಿತಲೆಗಳಿದ್ದಾರೆ. ಅವರು ಹೇಳಿದ್ರು ಏನು, 20ರಲ್ಲಿ ಯಜಮಾನ್ತನಕ್ಕೆ ಸಿಕ್ಕಿದ್ರು ಬಹಳ ದಿವಸ ಉಳಿಯುವುದಿಲ್ಲ, ಬೇಡ ಬೇಡ ಅಂದ್ರು.
ಹಾಗೊಂದು ಮಾತುಂಟು.
ಮಾತುಂಟು ಎಂಬಾಗ ನಾನು ಆಲೋಚನೆ ಮಾಡಿದ್ದೇನೆ, ಸಿಕ್ಕಿದ ಅಧಿಕಾರವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎನ್ನುವ ಕಾರಣಕ್ಕಾಗಿ ತಕ್ಷಣದಲ್ಲಿ ರಾಜ್ಯದ ಅಭಿವೃದ್ಧಿಯತ್ತ ಗಮನ ಹರಿಸಿದವ ನಾನು.
ಏನೆಲ್ಲ ಮಾಡಿದ್ರಿ?
ಮೊದಲಾಗಿ ಕಂಡದ್ದು ನಿರುದ್ಯೋಗ ಸಮಸ್ಯೆ. ತಕ್ಷಣದಲ್ಲಿ ಸುಗ್ರೀವಾಜ್ಞೆ ಜಾರಿ ಮಾಡಿಬಿಟ್ಟೆ. ಊರಲ್ಲಿರುವಂತಹ ಎಲ್ಲ ಬಾವಿಗಳನ್ನ ಮುಚ್ಚಿಸಿ ಬಿಡಿ ಅಂದೆ.
ಇದೆಂತ ಆಜ್ಞೆ ಮಾರ್ರೆ?
ಹಾಗೆ ಗಲಾಟೆ ಎದ್ದೋಯ್ತು, ಕುಡಿಲಿಕ್ಕೆ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ.
ಮತ್ತೆ
ತಕ್ಷಣದಲ್ಲಿ ಮತ್ತೊಂದು ಆಜ್ಞೆ, ಯೋಚನೆ ಮಾಡಬೇಡಿ, ಪಕ್ಕದಲ್ಲೇ ಮತ್ತೊಂದು ಬಾವಿ ತೆಗೀರಿ ಅಂದೆ.
ಹಳೆ ಬಾವಿ ಮುಚ್ಚುವುದು, ಎರಡು ಕಡೆಯಲ್ಲಿ ಉದ್ಯೋಗ.
ಹೊಸ ಬಾವಿ ತೆಗೆಯುವುದು. ಹೌದು, ಮತ್ತೆ ಕೆಲವು ಯೋಜನೆಗಳೆಲ್ಲ ಇನ್ನು ಮುಂದೆ ಬರ್ಲಿಕ್ಕುಂಟು.
ಬರ್ಲಿ ಬರ್ಲಿ.
ಹೌದಾ? ಯಾರೋ ಬಂದಿದ್ದಾರಂತಲ್ಲ, ಯಾರದು?
ಚಂದ್ರಾವತಿ ಅರಸ ಚಂದ್ರಹಾಸ ಎಂಬುವರು ಕಾಣಬೇಕಂತೆ.
ಹಾ, ಈಗ ಬನ್ನಿ, ಈಗ ಬನ್ನಿ.
ತ್ವರಿತದಿ ನಡೆದೊಂದು ಹೊರಬಾಗಿಲೊಳಗಿರ್ಪ ವರಚಂದ್ರಹಾಸನನು ಕರವಿಡಿಯುತ್ತಲಿ ಸತ್ಕರಿಸಿ ಪೀಠವನಿತ್ತು ಹರುಷದೊಳಿಂದೆಂದನು.
ನಾನಿಲ್ಲಿಗೆ ತೀರಾ ಹೊಸಬ, ಇಲ್ಲಿಯ ಕ್ರಮ ಎಲ್ಲ ನನಗೆ ಗೊತ್ತಿಲ್ಲ. ಹಾಗಂತ ಅವರಿಗೆ ಸಂಸ್ಕಾರ ಇಲ್ವೋ ಹಾಗೆ ಹೇಳಲಿಕ್ಕಿಲ್ಲ. ಬಾಗಿಲಲ್ಲಿದ್ದ ನನ್ನನ್ನು ಕೈ ಹಿಡಿದು ಕರ್ಕೊಂಡು ಬಂದಿದ್ದಾರೆ. ಕೂತ್ಕೊಂಡದ್ದು
ಅಲ್ಪ ಸ್ವಲ್ಪ ಉಂಟು ಸಂಸ್ಕಾರ.
ಅಲ್ಲ, ನಮ್ಮ ಕೆಲಸ.
ಇದು ಪೀಠಕ್ಕಾಗುವಂತ ಜನ ಅಲ್ಲ.
ನಮಸ್ಕಾರ ಅಂದೆ, ನಮಸ್ಕಾರ ಅಂದೆ.
ಒಂದಕ್ಕೆ ಎರಡು ಉಂಟು,
ಕೊಡುವ ಪದ್ಧತಿ ಗೊತ್ತುಂಟು ಅಲ್ಲ.
ಎಲ್ಲದಕ್ಕೂ ಅಲ್ಲ, ಇದಕ್ಕೆ ಮಾತ್ರ ಕಾರಣ ಉಂಟು.
ಮೊದಲೇ ಕೊಡಬೇಕಿತ್ತು, ಯಾಕೆ ಕೊಡಲಿಲ್ಲ? ಏನು
ಹಿಂದೆಲ್ಲ ನಮಸ್ಕಾರ ಕೊಟ್ಟಿದ್ದು ಎಷ್ಟು ಸ್ವಾಮಿ, ಯಾರು ಕಂಡ್ರು ನಮಸ್ಕಾರ ಸ್ವಾಮಿ, ನಮಸ್ಕಾರ ಸ್ವಾಮಿ.
ಯಾರಿಗೆ ಅಂದ್ರೆ ಕಾರಣ ಇಲ್ಲ, ಒಟ್ಟು ನಮಸ್ಕಾರ ಹೇಳ್ತಾರೆ.
ಒಬ್ರು ತೀರ್ಪು ಕೊಟ್ಟವರಿಲ್ಲ.
ಯಾಕೆ ಕೊಡ್ತಾರೆ? ತಲೆಗೆಟ್ಟಿದ್ಯಾ?
ಈಗ ನೋಡಿ, ಒಂದು ಸ್ಥಾನ ಸಿಗ್ತಾ ಇಲ್ವಾ, ಗಟ್ಟಿಯಾಗಿ ಅಲ್ಲಿ ಕುಳಿತಾ ಇಲ್ವಾ?
ಹಾ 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 ಹಾ
ಈಗ ಇಲ್ಲಲ್ಲ, ಒಳಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ.
ತಪ್ಪಲ್ಲ, ನೀವು ಇಲ್ಲಿ ಬರುವಾಗಲೇ ತಡ ಮಾಡಿದ್ರೆ ಕಡೆಗೆ ಇದ್ದೀರಾ ಇಲ್ವಾ ಅಂತಾದ್ರೂ ನೋಡ್ಲಿಕ್ಕೆ ಒಳಗಾದ್ರೂ ನಮಸ್ಕಾರ.
ಬರ್ಬೇಕಾ ಬೇಡವಾ? ಆ ಲೆಕ್ಕದಲ್ಲಿ ಬಿಡಿ ಅಂತೂ ಇದು ಅಲ್ಲ, ನೀವು ಯಾರು ಅಂತ ಗೊತ್ತಾಗ.
ಚಂದ್ರಾವತಿ ಅರಸ ಚಂದ್ರಹಾಸ,
ಚಂದ್ರಾವತಿ ಚಂದ್ರಹಾಸ ಎಲ್ಲಿಯೂ ಹೆಸರು ಕೇಳಿದಾಗಿಲ್ಲ, ನಮ್ಮಷ್ಟು ಪ್ರಚಾರದಲ್ಲಿಲ್ವೇನ?
ಅರಸ ಚಂದ್ರಹಾಸ. ಪಶ್ಚಾತ್ತಾಪ ಪಡುವುದು ಬಿಟ್ಟರೆ ಬೇರೆ ದಾರಿ ಇಲ್ಲ.
ಏನು
ಬಹುಶಃ ನೀವು ಮನೆಯಿಂದ ಹೊರಗೆ ಬೀಳಲಿಲ್ಲ, ಮತ್ತೆ ಪ್ರಚಾರ.
ಹಾಗಲ್ಲ ಸ್ವಾಮಿ, ಇತ್ತೀಚೆಗೆ ನಮ್ಮೂರಿನಲ್ಲಿ ನನ್ನದೇ ಪ್ರಚಾರ.
ದೇವರು ದೊಡ್ಡವ, ನಿಮ್ಮ ಊರಿನಲ್ಲೇ
ಇದು ನೀವು ಬಂದದ್ದು
ಬಂದದ್ದು ಏನೋ ಒಂದು ಮುಖ್ಯ ವಿಷಯ ಹೇಳಲಿಕ್ಕೆ ಬರ್ತಿದ್ರೆ.
ಅಯ್ಯೋ ಹೇಳುವುದೇ ಬೇಡ, ಗೊತ್ತಾಯ್ತು ನನಗೆ.
ಹಾ ಹೌದು.
ನಮ್ಮ ಅಪ್ಪ ಕಳಿಸಿದ್ದಲ್ಲ, ಹೆಚ್ಚು ಕಡಿಮೆ ನೋಡುವುದಕ್ಕೆ ನನ್ನ ಹಾಗೆ ಇದ್ದೀರಿ, ಎದುರಿಗೆ ಸಿಕ್ಕಿದ್ರೆ ಅಲ್ವಾ?
ಹಾ ಹಾ
ಯಾಕೆ ಕೋಣ, ಯಾಕೆ ಗಂಪ, ಯಾಕೆ ಸಗಣಿ ನಡೆ ಇಲ್ಲಿಂದ ಅಂತ ಹೇಳುದು. ನೇರವಾಗಿ ಇಲ್ಲಿಗೆ ಬಂದೆಯಲ್ಲ.
ನಾನು ಕೇಳದೇ ಇದ್ರು ನಿಮ್ಮ ಅಪ್ಪ ಮಗನ ಸಂಬಂಧದ ಬಾಂಧವ್ಯವನ್ನು ಹೇಳಿ.
ನಮ್ಮ ಅಪ್ಪಯ್ಯ ಆಶೀರ್ವಾದ ಮಾಡುವುದೇ ಇಲ್ಲ.
ಇರ್ಲಿ, ಅದಲ್ಲ, ಏನೋ ವಿಷಯ ತಿಳಿಸ್ಲಿಕ್ಕಿತ್ತಂತೆ, ಅದನ್ನು ಮರ್ತಿದ್ರಂತೆ, ತಿಳಿಸಬೇಕು ಅಂತ ನನ್ನ ಕಳಿಸಿದ್ರು.
ಹಾ ಹಾ ಹೇಳಿದೆ ಮತ್ತೆ ಎಂತ ಹೇಗೆ ಗೊತ್ತಾಗುದು?
ಎಂತ ವಿಷಯ ಹೇಳಿ ಬರೆದು ಕೊಟ್ಟಿದ್ದಾರೆ, ಇಲ್ಲುಂಟು
ಎಲ್ಲುಂಟು? ಓ, ಇಲ್ಲುಂಟು. ಅಪ್ಪನ ಗಂಟು ಬಹಳ ಬಿಗಿ ಉಂಟು.
ನನ್ನ ಮಗನಿಗೆ ಸರಿ. ಏನ್ ಮಾಡ್ತೀರಿ?
ಓದೋದು ಬೇಡ ಸ್ವಾಮಿ.
ಓದಬೇಕು ಸತ್ಯ, ಏನೋ ಗುಟ್ಟಿನ ಲೇಖನ ಅಂತ ಹೇಳಿದ್ರು.
ಓ, ಆ ಗುಟ್ಟು ರೊಟ್ಟಾಗುದಿದ್ರೆ ನಿಮ್ಮಿಂದ ನಿಮ್ಗೊಂದು ವ್ಯವಸ್ಥೆ ಆಗ್ಬೇಕಲ್ಲ.
ನಾನು ಹೊರಗಿನವ ಅಲ್ವಾ? ಹೌದು, ದಯವಿಟ್ಟು ಅಷ್ಟು ಮಾಡಿ.
ಯಾರಲ್ಲೇ ಮೂರನೇ ಮಾಡಿ ಎಂಟನೇ ಕೋಣೆ,
ಅಲ್ಲಿ ಭಾಗವತರಿದ್ದಾರೆ,
ಹಾಗಿದ್ರೆ ಒಂಬತ್ತನೇ ಕೋಣೆಗೆ ಹಾಕಿ, 10ನೇ ಕೋಣೆ ಇವರನ್ನು ಒಳಗೆ ಹಾಕಿ ಎರಡು ಜನ ಕತ್ತಿ ಹಿಡ್ಕೊಂಡು ಹೊರಗೆ ನಿಂತ್ಬಿಡಿ.
ಅಲ್ಲಿ ಬದ್ಲೆಗಾರರಿದ್ದಾರೆ. ಆಯ್ತು, ಹಾಗೆ ಉಂಟು.
ಯಾಕೆ ಕತ್ತಿ ಹಿಡ್ಕೊಂಡು ನಿಲ್ಲುವುದು?
ಅಂಗರಕ್ಷಣೆಗೆ
ನಂಬಬಹುದಾ?
ನಮ್ಮೂರಿನ ಅಂಗರಕ್ಷಕರನ್ನು ನಂಬಬೇಕು ಸ್ವಾಮಿ.
ಏನಾದರೂ ಹೆಚ್ಚು ಕಡಿಮೆ ಆದರೆ
ಪರಿಹಾರದ ವ್ಯವಸ್ಥೆ ಉಂಟು.
ಪರಿಹಾರ ಇದ್ದವರಿಗೆ, ಸತ್ತವರಿಗೆ ಬೇಡ.
ಅವರಿಗೋ ಹೋದವರಿಗೋ ಎನ್ನುವುದನ್ನು ನಾವು ತೀರ್ಮಾನಿಸಬೇಕು.
ಅದೇ ಇನ್ನೂ ತೀರ್ಮಾನ ಮಾಡಲಿಲ್ವಾ?
ಇಲ್ಲ,
ಅಗತ್ಯ ಬಿದ್ದರೆ ಕರೆದೆ ಆಯ್ತು.
ನಮ್ಮ ಅಪ್ಪಯ್ಯ ಒಂದು ಲೇಖನ ಬರೆದಿದ್ದಾರೆ.
ನೋಡಿ ನೋಡಿ ನೋಡಿ, ಓದಿ ಓದಿ.
ಓದುವ. ಶ್ರೀಮತ್ ಸಚಿವ ಶಿರೋಮಣಿ.
ಮೊನ್ನೆ ಮಂತ್ರಿಗಳು ಹೇಳಿದ್ರು ನನ್ನಲ್ಲಿ, ನಮ್ಮ ಮಗನಿಗೆ ಮರ ಆಗಿಂದಾಗ ಹೀಗೆಲ್ಲ ಆಗ್ತದೆ, ಹೊತ್ತಿಂದೊತ್ತಿ ಸರಿಯಾಗಿ ಗುಳಿಗೆ ಒಂದು ತಗೊಳ್ಬೇಕು
ಏನೋ ಹಾಗಲ್ಲ ಸ್ವಾಮಿ, ಪ್ರಪ್ರಥಮವಾಗಿ ನಮ್ಮ ಅಪ್ಪಯ್ಯ ಲೇಖನ ಬರೆದಿದ್ದಾರೆ, ಸಂತೋಷ, ಅದಕ್ಕಾಗಿ ಹೀಗೆ ಮಾಡಿದ್ದೆ.
ಮತ್ತೆ ಹೇಗೆ ಸ್ವಾಮಿ? ಸಂತೋಷ ವಿಷಯ ಏನುಂಟು ನೋಡಿ.
ಹೌದಪ್ಪ. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ
ಮೊದಲೇ ಒಂದು ಸುತ್ತು ಹಾರಿದಿದ್ರಲ್ಲ,
ಎಲ್ಲ ಹೆಚ್ಚು ಕಡಿಮೆ ಆಯ್ತು.
ನಿಮ್ಗೇನಾದ್ರೂ ಉಂಟಾ ನೋಡಿ.
ಪತ್ರ ಬರ್ದಿದ್ದು ನೋಡಿದ್ರೆ ಅಂತೂ ಈ ವರ್ಷ ಮೇಲೆ ಬಿದ್ದೆ ಅಂತ ಲೆಕ್ಕ ಹಾಕಿದೆ. ಇನ್ನು ಕೆಲವು ವರ್ಷ ನಮ್ಮ ಅಪ್ಪಯ್ಯ ಮೇಲೆ ಬರ್ಲಿಕ್ಕೆ ಕೊಡುವುದಿಲ್ಲ ನಿಮ್ಮ.
ಬಿಡಬೇಡಿ, ಪ್ರಯತ್ನ ಮಾಡಿ.
ಹೌದಾ? ಒತ್ತುಗಡೆಯಿಂದ ಬೆಳಕು ಬಂದು ಇವನ ಕುಲವಿತ್ತವ ಮಂಗಳ ನೀನೋಡುತ್ತಿರದೆ ಕೊಡು ವಿಷಯ ಬಾಲಕಗೆ ತರೋತ್ತರ ಒಪ್ಪುದು.
ಅನುಜಗಿವನು ಸಮ ಎಣಿಸುವವರ ನಗ ಮನುಮತ ಪ್ರತಿರೂಪ. ತತ್ತರಿ ದೀಂ ತತ್ತರಿ ತಾಂ ತತ್ತರಿ ದೀಂ ತತ್ತರಿ. ಅನುಜಗಿವನು ಸಮ ಎಣಿಸುವವರನು ಅನುಜಗಿವನು ಸಮಯನಿಸುವ ವರನಗ ಮನುಮತ ಪ್ರತಿರೂಪ, ಮನುಮತ ಪ್ರತಿರೂಪ. ಘನ ಮಹಿಮನು ಇವನನು ಹೊಗಳಲವುದೇ, ಘನ ಮಹಿಮನು ಇವನನ್ನು ಪೊಗಳಲವುದೇ, ಅನುಜಯ ಇಯುವೆನು. ಅನುಜಗಿವನು ಸಮಯನಿಸುವ ವರನಗ ಮನುಮತ ಪ್ರತಿರೂಪ, ಮನುಮತ ಪ್ರತಿರೂಪ.
ಓಯ್, ಲೇಖನವನ್ನು ಬರೆದಿದ್ದಾರೆ. ಹೊಣೆಗಾರಿಕೆ ಹೆಚ್ಚಾಯ್ತು ನೋಡಿ.
ಅಲ್ವಾ?
ತಂಗಿಯಾದಂತಹ ವಿಷಯಕ್ಕೆ ಅವನನ್ನು ಕೊಟ್ಟು ಮದುವೆ ಮಾಡಬೇಕು. ಲೇಖನ ತಾತ್ಪರ್ಯ ಎಷ್ಟು ವಿಚಾರ ಮಾಡಬೇಕಾ ಬೇಡ?
ಹೌದೌದು.
ಬಂದಂತ ಹುಡುಗ ಅಧಿಕಾರದಲ್ಲಿ ಚಂದನಾವತಿ ಅರಸ, ರೂಪದಲ್ಲಿ ನನ್ನಷ್ಟು ಚಂದಿಲ್ಲೇ ಇದ್ರು ಸಾಮಾನ್ಯ ಅಡ್ಡಿಲ್ಲ ಅವನು. ಅಲ್ಲ ಅಂತ ಹೇಳಲಿಕ್ಕಾಗುದಿಲ್ಲ. ಗುಣ ಮಾತನ್ನು ಕೇಳಿದ್ರೆ ಸಂಸ್ಕಾರ ಉಂಟು ಅಂತ ಅರ್ಥ ಆಗ್ತದೆ.
ಅಲ್ಲ.
ಇದು ಮದುವೆ.